ಬಂಧುಗಳೇ ಏನು ರಾಜ್ಯ ಸರ್ಕಾರ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಆಹ್ವಾನ ಪತ್ರಿಕೆಯನ್ನು ಆಹ್ವಾನಿಸಿದೆ ಆದರೆ ನಮ್ಮ ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಕನ್ನಡದ ಏಕೈಕ ಪ್ರಧಾನಮಂತ್ರಿಯಾದಂಥ ದೇವೇಗೌಡರ ಹೆಸರನ್ನ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದ ಕುಮಾರನ ಹೆಸರನ್ನ ಬಿಟ್ಟು ಈ ಒಂದು ಜಯಂತಿಯನ್ನು ನಾವು ಆಚರಿಸ್ತಾರದು ಇಡೀ ನಮ್ಮ ಕುಲ ಬಾಂಧವರಿಗೆ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಮಾಡಿದಂತ ಅವಮಾನ ಇದನ್ನ ಇಡೀ ನಮ್ಮ ಒಕ್ಕಲಿಗ ಸಮಾಜ ಖಂಡಿಸ್ಬೇಕು ಖಂಡಿಸ್ತೀವಿ ಹಾಗೂ ರಾಜ್ಯ ಒಕ್ಕಲಿ ಸಂಘ ಸಹಿತ ಇದನ್ನ ಖಂಡಿಸಬೇಕು ಈ ಒಂದು ಸರ್ಕಾರ ವಿರುದ್ಧ ಧಿಕ್ಕಾರವನ್ನು ಕೂಬೇಕು ಇದು ಸರ್ಕಾರಕ್ಕೆ ಚೀಮಾರಿನ ಹಾಕಬೇಕು ಅಂತ ಹೇಳಿ ಇಡೀ ರಾಜ್ಯ ವಕೀಲರ ಸಂಘಕ್ಕೂ ಹಾಗೂ ನಾನು ರಾಜ್ಯ ಒಕ್ಕಲ ಸಂಘದ ನಿರ್ದೇಶನಾಗಿ ಈ ಒಂದು ಏನು ರಾಜ್ಯ ಸರ್ಕಾರ ಕುಮಾರನನ್ನ ಮತ್ತು ದೇವೇಗೌಡರನ್ನ ಕೈ ಬಿಡೋದಕ್ಕೆ ನಾನು ಖಂಡಿಸ್ತೀನಿ ಇಡೀ ಸಮಾಜ ಖಂಡಿಸ್ಬೇಕು ಇದರಲ್ಲೇ ಗೊತ್ತಾಗ್ತದೆ ಯಾವ ರೀತಿ ಈ ಸರ್ಕಾರ ಮಕ್ಕಳನ್ನ ಖಂಡಿಸ್ತದೆ ಅಂತ ಹೇಳಿ ನಾವು ತೀರ್ಮಾನ ಮಾಡಬೇಕಾಗ್ತದೆ ಇನ್ನು ಮುಂದಿನ ದಿನಗಳಲ್ಲಿ ಇವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ ದಯಮಾಡಿ ಈ ಸರ್ಕಾರಕ್ಕೆ ಚೀಮಾರೆಯನ್ನ ಹಾಕಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕತ್ತೀವಿ ನಾವೆಲ್ಲ ಒಂದಾಗಬೇಕು ಯಾವುದೇ ನಮ್ಮ ಸಮುದಾಯದ ಯಾವುದೇ ಪಕ್ಷದ ನಮ್ಮ ನಾಯಕರುಗಳಿಗೆ ಅವಮಾನ ಮಾಡಿದ್ರೆ ಅದು ಯಾವುದೇ ಸರ್ಕಾರ ಆಗಿರಲಿ ಅದು ನಾವು ಖಂಡಿಸಬೇಕು ಖಂಡಿಸ್ತೀವಿ ಈ ಸರ್ಕಾರಕ್ಕೆ ಧಿಕ್ಕಾರವನ್ನ ಹಾಕ್ತೀವಿ ದೇವೇಗೌಡರು ಕುಮಾರ ಬಿಟ್ಟು ಈಗ ಏನ್ ದಿನ ಆಚರಿಸ್ತಾ ಇದಲ್ಲ ಅದ್ರಲ್ಲಿ ಯಾವುದೇ ಕಾರಣಕ್ಕೆ ಈ ಜಯಂತಿ ಮಾತರಿಸಲಿಕ್ಕೆ ಈ ಸರ್ಕಾರಕ್ಕೆ ಸೇಮ್ ಆಗ್ಬೇಕು ಸೇಮ್ ಆಗ್ಬೇಕು ಸಿದ್ದರಾಮಯ್ಯಂಗೆ ಸೇಮ್ ಆಗಬೇಕು ಡಿ ಕೆ ಶಿವಕುಮಾರ್ ನಮ್ಮ ನಾಯಕರನ್ನು ನಾವು ಭಾವಿಸಿದ್ವಿ ಅವರು ಇದನ್ನ ಖಂಡಿಸ್ತಾ ಇರೋದು ನಿಜವಾಗೂ ಆ ಸರ್ಕಾರದಲ್ಲಿ ಇದ್ಕೊಂಡು ಉಪಮುಖ್ಯಮಂತ್ರಿ ಆಗಿ ನಮ್ಮ ನಾಯಕರ ಬಗ್ಗೆ ಅವರ ಹೆಸರು ಕೈಬಿಟ್ಟು ಮಾತಾಡೋದಕ್ಕೆ ನಾವು ಈ ಹೇಳಿಕೆಯನ್ನ ಈ ಒಂದು ನಾವು ಖಂಡಿಸ್ತೀವಿ ಡಿ ಕೆ ಶಿವಕುಮಾರ್ ಅವನು ಈ ಸಂದರ್ಭದಲ್ಲಿ ನಮಸ್ಕಾರ